ಬೆಲ್ಲದ ಕ್ಯಾರೆಟ್ ಹಲ್ವಾ ಮಾಡುವ ವಿಧಾನ: ಕುಕ್ಕರ್ಗೆ ಎರಡು ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ ಅದಕ್ಕೆ ಎರಡು ಕಪ್ ತುರಿದ ಕ್ಯಾರೆಟ್ ಹಾಕಿ ಚೆನ್ನಾಗಿ ಹುರಿಯಿರಿ. ಒಂದೂವರೆ ಕಪ್ ಹಾಲು ಹಾಕಿ ಮಿಕ್ಸ್ ಮಾಡಿ ಕುಕ್ಕರ್ನ ಮುಚ್ಚಳ ಮುಚ್ಚಿ ಎರಡು ವಿಸಿಲ್ ಕೂಗಿಸಿ. ಕುಕ್ಕರ್ ಕೂಗಿ ಕೂಲ್ ಆದ ಮೇಲೆ ಹಾಲಿನಲ್ಲಿ ಬೆಂದ ಕ್ಯಾರೆಟ್ ಅನ್ನು ಒಂದು ಪ್ಯಾನಿಗೆ ವರ್ಗಾಯಿಸಿ ಹಾಲಿನಾಂಶ ಇಂಗಿ ಸ್ವಲ್ಪ ಗಟ್ಟಿ ಹದಕ್ಕೆ ಬರುವವರೆಗೂ ಬಾಡಿಸಿ ಮುಕ್ಕಾಲು ಕಪ್ ಬೆಲ್ಲದ ಪುಡಿ ಹಾಗೂ ಎರಡು ಚಮಚ ತುಪ್ಪ ಹಾಕಿ ಬೆಲ್ಲ ಕರಗಿ ಮಿಕ್ಸ್ ಆಗಲು ಬಿಡಿ. ಒಗ್ಗರಣೆ ಪಾತ್ರೆಗೆ ಒಂದು ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿ ಚೂರು ಹಾಕಿ ಹೊಂಬಣ್ಣ ಬರುವವರೆಗೂ ಹುರಿದು ನಂತರ ದ್ರಾಕ್ಷಿ ಸೇರಿಸಿ ಹುರಿದು ಈ ಒಗ್ಗರಣೆಯನ್ನು ರೆಡಿ ಮಾಡಿಟ್ಟುಕೊಳ್ಳಿ. ಪ್ಯಾನಿನಲ್ಲಿರುವ ಮಿಶ್ರಣದಲ್ಲಿ ಬೆಲ್ಲ ಚೆನ್ನಾಗಿ ಬೆರೆತು ಸ್ವಲ್ಪ ಗಟ್ಟಿ ಹದಕ್ಕೆ ಬಂದಾಗ ತುಪ್ಪದಲ್ಲಿ ಹುರಿದ ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಹಾಗೂ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಿದರೆ ತುಪ್ಪದ ಘಮ ಘಮ ಪರಿಮಳದ ಕ್ಯಾರೆಟ್ನ ನೈಸರ್ಗಿಕ ಆಕರ್ಷಕ ಬಣ್ಣದ ಸಿಹಿ ಸಿಹಿಯಾದ ಬೆಲ್ಲದ ಕ್ಯಾರೆಟ್ ಹಲ್ವಾ ಸವಿಯಲು ಸಿದ್ಧ.
ಬಿಸಿ ಬಿಸಿ ಕ್ಯಾರೆಟ್ ಹಲ್ವಾ ರೆಡಿ.
ವಾವ್, ನಾನು ಆ್ಯಕ್ಚುಲಿ ಬೆಲ್ಲದಲ್ಲಿ ಯಾವತ್ತೂ ಮಾಡೇ ಇಲ್ಲ, ನಿಮ್ಮಿಂದ ಮಾಡೋದು ಕಲ್ತ್ಕೊಂಡೆ. ಭಾಳ ಈಸಿಯಾಗಿ ಮಾಡ್ಬೋದು ಇದು. ಹ್ಞೂ, ತುಂಬ ಚೆನ್ನಾಗಿದೆ. ಹಂಗೆ ನೋಡೋಕೋದ್ರೆ ನನಗೆ ಇದು ಸಕ್ಕರೆ ಮಾಡೋಕ್ಕಿಂತ ಚೆನ್ನಾಗಿದೆ ಅನಿಸ್ತಾ ಇದೆ.
ಹೌದು, ಸಕ್ಕರೆಗಿಂತ ಬೆಲ್ಲ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿದೆ. ಹ್ಞೂ, ಅಮೇಝಿಂಗಾಗಿ ಮಾಡ್ಬೋದು ಇದನ್ನು ಬೆಲ್ಲದಲ್ಲಿ. ನಿಮ್ಮಿಂದ ಇದನ್ನು ಕಲ್ತ್ಕೊಂಡೆ ನಾನು. ಸೂಪರ್. ನೋಡಿ, ನಿಮ್ಮ ಆ್ಯನಿವರ್ಸರಿ ದಿವಸ ನಮಗೆ ಸ್ವೀಟು, ಎಲ್ಲರೂ ಸ್ವೀಟ್ ಕೊಡು ಸ್ವೀಟ್ ಕೊಡು ಅಂತ ಕೇಳ್ತಾರೆ. ನಾನು ಕೇಳಿದಿರಾನೇ ನೀವು ಮಾಡ್ಕೊಡ್ತಿದ್ದೀರಾ ನನಗೆ. ಅದ್ಭುತ, super. Thank you, thank you so much.